ನಮಸ್ಕಾರ ಎಲ್ಲರಿಗೂ. ಯಾವಾಗಲೂ ಒಂದೇ ರೀತಿ ತಿಂಡಿ ತಿಂದು ಒಂದೇ ರೀತಿ ಊಟ ಮಾಡಿ ಬೇಜಾರಾಗಿತ್ತಂದ್ರೆ ಒಂದು ಸಲ ಡಿಫ್ರೆಂಟಾಗಿ ಏನಾರು ಟ್ರೈ ಮಾಡಬೇಕು ಅಂದ್ಕೊಂಡಿದ್ರೆ ಈ ರಸಮ್ ರೈಸ್ನ ಟ್ರೈ ಮಾಡಿರಿ. ಭಾಳ ಅಂದ್ರೆ ಭಾಳ ಟೇಸ್ಟಿಯಾಗಿರ್ತೈತಿ, ಹಂಗೆ ಕ್ವಿಕ್ಕಾಗಿ ರೆಡಿ ಆಗ್ತೈತಿ. ಬರ್ರಿ ಹಂಗಿದ್ರೆ ಯಾವ ರೀತಿ ಈ ರಸಮ್ ರೈಸ್ನ ಮಾಡೋದು ಅಂಥೇಳಿ ನೋಡೋಣ. ನಾನಿಲ್ಲೇ ಒಂದು ಕಪ್ ಆಗುವಷ್ಟು ಅಕ್ಕಿ ತೊಗೊಂಡೇನಿ, ಸೋನಾ ಮಸೂರಿ ತೊಗೊಂಡೇನಿ. ನೀವು ಯಾವುದಾದ್ರೂ ತೊಗೊಳ್ಬೋದು. ಈಗಿಲ್ಲೇ ಅರ್ಧ ಕಪ್ ಆಗುವಷ್ಟು ತೊಗರಿಬೇಳೆ ಹಾಕ್ಕೊಂಡನ್ರಿ. ಈಗ ಇದು ಎರಡನ್ನೂ ಸ್ವಚ್ಛಂಗೆ ತೊಳಿಬೇಕ್ರಿ. ಒಂದು ಮೂರು ನಾಲ್ಕು ಸಲ ರೀ ಇದನ್ನು ಸ್ವಚ್ಛಂಗೆ ತೊಳಿಬೇಕು. ನಿಮ್ಮ ಹತ್ರ ಟೈಮ್ ಇತ್ತಂದ್ರೆ ಇದನ್ನು ಒಂದು ಹತ್ತು ಹದಿನೈದು ನಿಮಿಷ ನೆನೆಸಿನೂ ಇಡ್ಬೋದು ರೀ. ಈಗ ಇದನ್ನು ನೋಡಿರಿ ಸ್ವಚ್ಛಂಗೆ ತೊಳೆದೇನಿ. ಈಗ ಇದನ್ನು ಒಗ್ಗರಣೆ ಮಾಡ್ಕೊಳ್ಳೋಣಂತ್ರಿ. ಇಲ್ಲೇ ನಾನು ಕುಕ್ಕರ್ ಒಳಗೆ ಮಾಡ್ಕೊಳತ್ತೇನೆ. ಕುಕ್ಕರ್ ಒಳಗೆ ಫಸ್ಟಿಗೆ ಒಂದು ಮೂರು ಟೇಬಲ್ ಸ್ಪೂನ್ ಆಗುವಷ್ಟು ಎಣ್ಣೆ, ಎರಡು ಟೇಬಲ್ ಸ್ಪೂನ್ ಆಗುವಷ್ಟು ತುಪ್ಪ ಹಾಕೇನಿ ರೀ. ತುಪ್ಪ ಆಪ್ಷನಲ್, ಸ್ವಲ್ಪ ಏನಾರು ಎಕ್ಸ್ಟ್ರಾ ಟೇಸ್ಟ್ ಬೇಕಂದ್ರೆ ಹಾಕ್ಕೊಡ್ರಿ, ಬೇಡ ಅಂದ್ರೆ ನೀವು ಬರೀ ಎಣ್ಣೆನೂ ಹಾಕಿ ಮಾಡ್ಕೊಳ್ಬೋದು. ಇಲ್ಲಿ ಒಂದು ಅರ್ಧ ಟೀ ಸ್ಪೂನ್ ಆಗುವಷ್ಟು ಸಾಸಿವೆ ಹಾಕೀನಿ. ಸಾಸಿವೆ ಚಟ್ಪಟ ಅಂದಮೇಲೆ ಜೀರಿಗೆ ಹಾಕೇನಿ ರೀ. ಹಂಗೆ ಒಂದು ಐದಾರು ಕಾಳು ಮೆಣಸು, ಎರಡು ಒಣ ಮೆಣಸಿನ್ಕಾಯಿ, ಹಂಗೆ ಎರಡು ಹಸಿಮೆಣ್ಸಿನ್ಕಾಯಿ, ಸ್ವಲ್ಪ ಕರಿಬೇವು ಹಾಕೇನಿ ರೀ. ಒಂದು ಏಳರಿಂದ ಎಂಟು ಬೆಳ್ಳುಳ್ಳಿ ಹೆಸರು ಹಾಕೀನಿ. ನಾನಿಲ್ಲೇ ಸಣ್ಣ ಸಣ್ಣ ಅದಾವ, ಅದಕ್ಕೆ ಒಂದು ಏಳು ಎಂಟು ಹಾಕೀನಿ. ನೀವೇನಾರೇ ಸ್ವಲ್ಪ ದಪ್ಪ ಇತ್ತಂದ್ರೆ ಒಂದು ಐದಾರು ಹಾಕ್ಕೊಡ್ರಿ. ಬೆಳ್ಳುಳ್ಳಿನ ಜಜ್ಜಿಬಿಟ್ಟು ಹಾಕಿಲ್ಲ, ಹಂಗೆ ಡೈರೆಕ್ಟಾಗಿ ಹಾಕೀನಿ. ಈಗ ಅದನ್ನು ಜಸ್ಟ್ ಒಂದು ಎರಡು ಸೆಕೆಂಡ್ ಫ್ರೈ ಮಾಡಿದ ಮೇಲೆ ಇಲ್ಲೇ ಸಾಂಬಾರು ಈರುಳ್ಳಿ ಹಾಕ್ಕೊಂಡನ್ರಿ. ಒಂದು ಎಂಟರಿಂದ ಹತ್ತು ಸಾಂಬಾರು ಈರುಳ್ಳಿನ ಸ್ವಲ್ಪ ಕಟ್ ಮಾಡಿಬಿಟ್ಟು ಹಾಕ್ಕೊಂಡನಿ. ಸಾಂಬಾರು ಈರುಳ್ಳಿ ಇಲ್ಲ ಅಂದ್ರೆ ನೀವು ರೆಗ್ಯುಲರಾಗಿ ನಾವು ಯೂಸ್ ಮಾಡ್ತೇವಲ್ಲ ಅದನ್ನು ಕೂಡ ಹಾಕ್ಕೊಳ್ಬೋದು ರೀ. ಸ್ವಲ್ಪ ನಾನಿಲ್ಲಿ ಈರುಳ್ಳಿನ ಫ್ರೈ ಮಾಡ್ಕೊಳತ್ತೀನಿ, ಜಾಸ್ತಿ ಏನು ಫ್ರೈ ಮಾಡೋ ಅವಶ್ಯಕತೆ ಇಲ್ಲ ರೀ. ಈಗ ಈರುಳ್ಳಿ ಫ್ರೈ ಆದಮೇಲೆ ಒಂದು ಕಾಲು ಟೀ ಸ್ಪೂನ್ ಆಗುವಷ್ಟು ಅರಿಶಿನ ಮತ್ತು ಒಂದು ಎರಡು ಚಿಟಿಕೆ ಆಗುವಷ್ಟು ಹಿಂಗೆ ಒಂದು ಟೊಮ್ಯಾಟೊ ಹಾಕೇನಿ ರೀ. ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಹಂಗೆ ಒನ್ ಟೀ ಸ್ಪೂನ್ ಆಗುವಷ್ಟು ಧನಿಯಾ ಪುಡಿ, ಎರಡು ಟೀ ಸ್ಪೂನ್ ಆಗುವಷ್ಟು ರಸಂ ಪೌಡರ್ ಹಾಕೇನಿ ರೀ. ಹಂಗೆ ಖಾರಕ್ಕೆ ಅಂಥೇಳಿ ಒನ್ ಟೀ ಸ್ಪೂನ್ ಆಗುವಷ್ಟು ಅಚ್ಚ ಖಾರದ ಪುಡಿ ಹಾಕೇನಿ. ಈಗ ಇದನ್ನೆಲ್ಲನೂ ಹಾಕಿದ ಮೇಲೆ ಚಲೋ ತಂಗ ಮಿಕ್ಸ್ ಮಾಡ್ಕೊಳ್ಬೇಕ್ರಿ. ಇದು ರಸಮ್ ರೈಸ್ ಆಗಿರೋದ್ರಿಂದ ನಾನು ಎರಡು ಟೀ ಸ್ಪೂನ್ ಆಗುವಷ್ಟು rasamrice ಹಾಕೇನಿ. ಈಗ ಎಲ್ಲನೂ ಫ್ರೈ ಮಾಡಿದ್ಮೇಲೆ ಇದಕ್ಕೆ ನಾನು ತೊಳೆದಿಟ್ಟಿರುವಂಥ ತೊಗರಿಬೇಳೆ ಮತ್ತು ಅಕ್ಕಿನ ಸೇರಿಸ್ಕೊಳತ್ತೇನೆ. ಈಗ ಇದನ್ನು ಒಂದು ಸಲ ಚಲೋ ತಂಗ ಮಿಕ್ಸ್ ಮಾಡ್ಕೊಳ್ಬೇಕ್ರಿ. ಭಾಳ ಅಂದ್ರೆ ಭಾಳ ಟೇಸ್ಟಿಯಾಗಿ ಬರ್ತೈತಿ, ಅಷ್ಟು ಕ್ವಿಕ್ಕಾಗಿಯೂ ರೆಡಿ ಆಗ್ತೈತೆ ರೀ, ಜಾಸ್ತಿ ಏನು ಟೈಮ್ ತೊಗೊಳಲ್ಲ. ಈಗ ಇದನ್ನು ಮಿಕ್ಸ್ ಮಾಡಿದ್ಮೇಲೆ ಇದಕ್ಕೆ ನಾನು ನೀರನ್ನ ಸೇರಿಸ್ಕೊಳತ್ತೀನಿ. ಒಂದು ಕಪ್ ಅಕ್ಕಿ ಒಂದೂವರೆ ಬಟ್ಲಾಗುವಷ್ಟು ತೊಗರಿಬೇಳೆಗೆ ನಾನಿಲ್ಲಿ ಒಂದು ಐದು ಆರು ಕಪ್ ಆಗುವಷ್ಟು ನೀರನ್ನ ಸೇರಿಸ್ಕೊಂಡೀನಿ. ಹಂಗೆ ಸ್ವಲ್ಪ ಹುಣಸೆಹಣ್ಣಿನ ರಸ ಹಾಕೇನಿ ರೀ. ಈಗ ಇದನ್ನೆಲ್ಲನೂ ಹಾಕಿದ ಮೇಲೆ ಒಂದು ಸಲ ಮಿಕ್ಸ್ ಮಾಡೇನಿ. ಇದು ಪೂರ್ತಿಯಾಗಿ ಕುದಿ ಬಂದಮೇಲೆ ಒಂದು ಸಲ ಉಪ್ಪು ಖಾರನ ಟೇಸ್ಟ್ ಮಾಡಿಕೊಡ್ರಿ. ಈಗಿಲ್ಲೇ ನಾನು ಗ್ಯಾಸ್ನ ಲೋ ಫ್ಲೇಮ್ ಮಾಡಿಬಿಟ್ಟು ಮುಚ್ಚಳನ ಮುಚ್ಚಿ ಒಂದು ಮೂರು ವಿಜಲ್ನ ಹಾಕಿಸ್ಕೊಳತ್ತೇನೆ ಲೋ ಫ್ಲೇಮ್ ಒಳಗೆ. ಈಗ ನೋಡಿರಿ ಮೂರು ವಿಜಲ್ ಆಗೈತಿ. ಪೂರ್ತಿಯಾಗಿ ಎಲ್ಲ ಪ್ರೆಷರ್ ಹೋದ್ಮೇಲೆ ಇದನ್ನು ತೆಕ್ಕೊಳತ್ತೇನೆ.
ನೋಡ್ತಿರ್ಬೋದು ರೀ ಎಷ್ಟು ಮಸ್ತ್ ಕಾಣತೈತಿ. ಈಗ ಇದಕ್ಕೆ ನಾನು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕತ್ತೇನೆ. ಈಗ ಇದನ್ನು ಚಲೋತಂಗೆ ಮಿಕ್ಸ್ ಮಾಡಿಬಿಟ್ರೆ ರಸಮ್ ರೈಸ್ ಟೇಸ್ಟ್ ಮಾಡೋಕೆ ರೆಡಿ ಆಗ್ತೈತೆ ರೀ. ನೀವು ಸಹಿತ ಈ ವಿಡಿಯೋನ ನೋಡಿಬಿಟ್ಟು ಒಂದು ಸಲ ರಸಮ್ ರೈಸ್ನ ಟ್ರೈ ಮಾಡಿರಿ. ಭಾಳ ಅಂದ್ರೆ ಭಾಳ ಸಿಂಪಲ್ಲಾಗಿ ಟೇಸ್ಟಿಯಾಗಿರುವಂಥ ರಸಮ್ ರೈಸ್ ರೆಡಿ ಆಗ್ತೈತಿ. ನಿಮಗೂ ಕೂಡ ಈ ವಿಡಿಯೋ ಇಷ್ಟ ಆಗಿದ್ರೆ ಒಂದು ವಿಡಿಯೋಗೆ ಲೈಕ್ ಕೊಟ್ಬಿಟ್ಟು ಸಪೋರ್ಟ್ ಮಾಡಿರಿ. ಯಾರೆಲ್ಲ ಇನ್ನೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡಲ್ದ ನೋಡತ್ರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಆದಷ್ಟು ನಿಮ್ಮ ಫ್ಯಾಮಿಲಿ ಫ್ರೆಂಡ್ ಜೊತೆನೂ ವಿಡಿಯೋಗಳನ್ನ ಶೇರ್ ಮಾಡಿರಿ. ಈ ಮುಖಾಂತರ ನೀವು ಇನ್ನೂ ಕೂಡ ಹೆಚ್ಚಿಗೆ ಸಪೋರ್ಟ್ ಮಾಡಿರಿ ಅಂತ ಕೇಳ್ಕೊತೇನಂತ. ಮತ್ತೆ ಸಿಗ್ತೀನಂತ ನೆಕ್ಸ್ಟ್ ವಿಡಿಯೋ ಒಳಗೆ. ಅಲ್ಲಿವರೆಗೂ ಎಲ್ಲರಿಗೂ thank you so much for watching.